ಹಾಸನ ಜಿಲ್ಲೆ ಸೇರಿದಂತೆ ಸುತ್ತಮುತ್ತಲ ಜಿಲ್ಲೆಗಳಲ್ಲಿ ಹೃದಯಾಘಾತದಿಂದ ಆಗ್ತಾ ಇರ್ತಕ್ಕಂಥ ಸರಣಿ ಸಾವುಗಳ ಕಾರಣ ಪತ್ತೆ ಹಚ್ಚಲು ಸರ್ಕಾರ ಸಮಿತಿಯೊಂದನ್ನು ರಚಿಸಿತ್ತು. ಈ ತಾಂತ್ರಿಕ ಸಮಿತಿ ಪ್ರಾಥಮಿಕ ವರದಿಯನ್ನ ಈ ಮೊದಲೇ ಸಲ್ಲಿಕೆ ಮಾಡಿತ್ತು. ಆದ್ರೆ ಕೋವಿಡ್ ನೈನ್ಟೀನ್ ಲಸಿಕೆಗೂ ಕೂಡ ಹಠಾತ್ ಆಗಿ ಕಂಡು ಬರ್ತಾ ಇರ್ತಕ್ಕಂಥ ಹೃದಯ ಸಂಬಂಧಿ ಸಾವಿಗೂ ಸಂಬಂಧ ಇಲ್ಲ ಎಂಬುದನ್ನ ಈ ಹಿಂದೆ ವರದಿಯೆಲ್ಲ ತಿಳಿಸಿತ್ತು. ಆದ್ರೆ ಇದೀಗ ತಜ್ಞರ ಸಮಿತಿಯ ಅಂತಿಮ ವರದಿ ಕೂಡ ಸಲ್ಲಿಕೆ ಆಗಿದೆ. ಹಾಗಿದ್ರೆ ಸಂಶೋಧನೆಯಿಂದ ತಿಳಿದು ಬಂದಂತ ಪ್ರಮುಖ ಅಂಶಗಳು ಏನೇನು ಅಂತ ನೋಡ್ತಾ ಹೋದ್ರೆ, ಅಧಿಕ ರಕ್ತದೊತ್ತಡ, ಮಧುಮೇಹ ಮತ್ತೆ ಧೂಮಪಾನದಂತಹ ಅಪಾಯಕಾರಿ ಅಂಶಗಳು ಹೃದಯ ಸಂಬಂಧಿ ಸಮಸ್ಯೆಗೆ ಕಾರಣವಾಗಬಹುದು. ಆದ್ರೆ ಇಲ್ಲಿ ಸಾವನ್ನಪ್ಪಿರುವ ಕೆಲವು ರೋಗಿಗಳು ಅವರಿಗೆ ಯಾವ ಸಮಸ್ಯೆ ಕೂಡ ಇರಲಿಲ್ಲ ಅಂತ ಅಂದ್ರೆ ಅವ್ರಿಗೆ ಹೃದಯ ಸಂಬಂಧಿ ರಕ್ತದೊತ್ತಡ ಆಗಿರಬಹುದು, ಮಧುಮೇಹ ಆಗಿರಬಹುದು, ಅಥವಾ ಸ್ಮೋಕಿಂಗ್ ಆಗಿರಬಹುದು, ಡ್ರಿಂಕಿಂಗ್ ಆಗಿರಬಹುದು, ಇವ್ಯಾವ ಕಾಯಿಲೆಗಳು ಅಥವಾ ಇವ್ಯಾವ ಅಭ್ಯಾಸ ಇಲ್ಲದವರು ಕೂಡ ಸಾವನ್ನಪ್ಪಿದ್ದಾರೆ ಅನ್ನೋದು ತನಿಖೆಯಿಂದ ಗೊತ್ತಾಗಿದೆ. ಎಸ್, ಮುಂದುವರೆದು ಕೋವಿಡ್ ನೈನ್ ಲಸಿಕೆ ಮತ್ತೆ ಹಠಾತ್ ಆಗಿ ಕಂಡು ಬರ್ತಾ ಇರ್ತಕ್ಕಂಥ ಹೃದಯ ಸಂಬಂಧಿ ಘಟನೆಗಳ ನಡುವೆ ಯಾವುದೇ ರೀತಿ ಸಂಬಂಧ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಅವರು. ಈ ತರದೊಂದು ಅನುಮಾನ ವ್ಯಕ್ತಪಡಿಸಿದ್ರು ಸಿಎಂ. ಹೀಗಾಗಿ ಈ ಬಗ್ಗೆಯೂ ಕೂಡ ತನಿಖೆ ನಡೆಸಲಾಗಿತ್ತು. ಹಾಗಾಗಿ ಕೋವಿಡ್ ನೈನ್ಟೀನ್ ಲಸಿಕೆಗೂ ಹಠಾತ್ ಆಗಿ ಸಾವನ್ನಪ್ತಾ ಇರ್ತಕ್ಕಂಥ ಸರಣಿ ಸಾವುಗಳಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು ಕೂಡ ತನಿಖೆ ಮೂಲಕ ಗೊತ್ತಾಗಿದೆ. ಮುಂದುವರೆದು ವೆರಿ ಇಂಪಾರ್ಟೆಂಟ್, ಕೋವಿಡ್ ವ್ಯಾಕ್ಸಿನೇಷನ್ ನಮಗೆ ದೀರ್ಘಾವಧಿಯಲ್ಲಿ ಕಂಡು ಬರುವಂತಹ ನಾನಾ ರೀತಿಯ ಹೃದಯ ಸಂಬಂಧಿ ಸಮಸ್ಯೆಗಳ ವಿರುದ್ಧ ರಕ್ಷಣಾತ್ಮಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ. ಆ ಮೂಲಕ ಹೃದಯದ ಆರೋಗ್ಯವನ್ನ ಕಾಪಾಡುವಲ್ಲಿ ಸಹಾಯ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಏನ್ ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗ್ತಾ ಇದೆ, ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗ್ತಾ ಇರಬಹುದು ಅಂತ ಹೇಳಲಾಗ್ತಾ ಇತ್ತು, ಬಿಂಬಿಸಲಾಗ್ತಾ ಇತ್ತು, ಆರೋಪವನ್ನ ಮಾಡಲಾಗ್ತಾ ಇತ್ತು. ಈಗ ಇಲ್ಲಿ ಹೇಳ್ತಾ ಇದ್ದಾರೆ, ಕೋವಿಡ್ ಲಸಿಕೆ ದೀರ್ಘಕಾಲದವರೆಗೂ ಕೂಡ ಹೃದಯ ಸಂಬಂಧಿ ಕಾಯಿಲೆಗಳಿಗೆ ರಕ್ಷಣಾತ್ಮಕವಾಗಿ ಕೆಲಸವನ್ನ ಮಾಡ್ತಾ ಇದೆ ಅಂತಕ್ಕಂಥ ಅಂಶ, ಸ್ಫೋಟಕ ಅಂಶ ಬೆಳಕಿಗೆ ಬರ್ತಾ ಇದೆ. ಅಂಡ್ ಯಾರ್ಯಾರು ಆರೋಪ ಮಾಡ್ತಾ ಇದ್ರು ಈಗ ಅವರು ಬಾಯಿ ಮುಚ್ಕೊಬೇಕಾಗಿದೆ. ಇನ್ನು ಹೃದಯಾಘಾತ ಹೆಚ್ಚುತ್ತಿರುವುದಕ್ಕೆ ಅಸಲಿ ಕಾರಣ ಏನು ಗೊತ್ತಾ? ಅವರ ಜೀವನ ಶೈಲಿ ಅಥವಾ ಅವರು ರೂಢಿಸಿಕೊಂಡಿರುವಂತಹ ಅಭ್ಯಾಸಗಳು, ಕುಟುಂಬದ ಹಿನ್ನೆಲೆ ಮತ್ತು ಪರಿಸರದ ಅಪಾಯ ಸೇರಿದಂತೆ ಬೇರೆ ಬೇರೆ ಅಂಶಗಳಿದ್ದಾವೆ ಅಂತ ಹೇಳ್ತಾ ಇದ್ದಾರೆ. ಯಾವ ಲಸಿಕೆ ಮತ್ತೊಂದು ಇನ್ನೊಂದು ಮಗದೊಂದಲ್ಲ, ಇವ್ಯಾವ ದಿಢೀರ್ ಹೃದಯಾಘಾತಗಳು ದಿಢೀರ್ ಇಷ್ಟೊಂದು ವರದಿ ಆಗ್ಬಿಡ್ತಲ್ಲ. ನನ್ ಪ್ರಶ್ನೆ ಅಲ್ರಪ್ಪ, ನೀವು ತನಿಖೆ ಮಾಡಕ್ ವರ ವರದಿ ಸಲ್ಲಿಸಿ ಅಂತ ಹೇಳಿ ತಂಡ ರಚನೆ ಮಾಡಿದ ತಕ್ಷಣ ಹೆಂಗ್ ಕಡಿಮೆ ಆಗ್ಬಿಡ್ತು? ಹೆಂಗ್ ಕಡಿಮೆ ಆಗ್ಬಿಡ್ತು? ಹೃದಯಾಘಾತ ಅನ್ನೋದು ಹಾಸನ ಜಿಲ್ಲೆಯಲ್ಲಿ ದಿಢೀರ್ ಅಂತ ಸಂಭವಿಸಿದಲ್ಲ. ಈ ಹಿಂದೆಯೂ ಈ ತರ ಹೃದಯಾಘಾತಗಳಾಗ್ತಾ ಇದ್ವು, ಆದ್ರೆ ವರದಿ ಈ ಮಟ್ಟಕ್ಕೆ ಆಗ್ತಾ ಇರ್ಲಿಲ್ಲ. ಬೆಂಗಳೂರಲ್ಲಿ ಹಾಸನದಲ್ಲಿ ಯಾರೋ ಬೆಂಗಳೂರಲ್ಲಿ ಸತ್ರು ಹಾಸನದಲ್ಲಿ ಸಾವು ಅಂತ ತೋರ್ಸಕ್ ಸ್ಟಾರ್ಟ್ ಮಾಡ್ಬಿಟ್ರು. ಯಾರೋ ಗ್ಯಾಸ್ ಗೀಸರ್ ಲೀಕ್ ಆಗಿ ಸಾವನ್ನಪ್ಪಿದ್ರು, ಹೃದಯಾಘಾತದಿಂದ ಸಾವು ಅಂತ ತೋರ್ಸಕ್ ಸ್ಟಾರ್ಟ್ ಮಾಡಿದ್ರು. ಯಾರೋ ಟ್ರ್ಯಾಕ್ಟರ್ ಉಳುಮೆ ಮಾಡ್ಬೇಕಾದ್ರೆ ಕೆಳಗ್ ಬಿದ್ದು ಸತ್ರು, ಅದನ್ನೂ ಹಾರ್ಟ್ ಅಟ್ಯಾಕ್ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಯಾವುದೋ ಯುವತಿ ವಿಷ ಸೇವಿಸಿ ಸಾವನ್ನಪ್ಪಿದ್ರೆ ಅದನ್ನೂ ಹಾರ್ಟ್ ಅಟ್ಯಾಕ್ ಅಂತ ಹೇಳಕ್ ಸ್ಟಾರ್ಟ್ ಮಾಡಿದ್ರು.
ಹೀಗೆ ಎಲ್ಲಾ ಸಾವುಗಳಿಗೂ ಹೃದಯಾಘಾತದ ಟಚ್ ಕೊಡಕ್ ಸ್ಟಾರ್ಟ್ ಮಾಡಿದ್ರು. ಇನ್ನೊಂದ್ ಹೆಜ್ಜೆ ಮುಂದೆ ಹೋಗ್ಬಿಟ್ಟು ನೀವು ಅಲ್ಲಿ ಯಾರೋ ಒಬ್ಬ ತನ್ನ ಹೆಂಡ್ತಿನೇ ಕೊಲೆ ಮಾಡಿ ಅದ್ನೂರು ಹೃದಯಾಘಾತ ಅಂದ. ಇನ್ ಈ ತರ ಎಲ್ಲವೂ ಹೃದಯಾಘಾತ ಹೃದಯಾಘಾತ. ಜನ ಹೆದರ್ಕೊಂಡ್ರು ಹೆದರ್ಕೊಂಡ್ರು ಹೆದರ್ಕೊಂಡ್ರು. ಯಾವ ಮಟ್ಟಕ್ಕೆ ಹಾಸನದಲ್ಲಿ ಇರ್ತಕ್ಕಂಥ ಖಾಸಗಿ ಹಾರ್ಟ್ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಫುಲ್ಲು ಬ್ಯುಸಿ ಆಗೋ ಲೆವೆಲ್ಗೆ, ಹಾಸ್ಪಿಟ್ಲ್ಗಳು ಕಂಪ್ಲೀಟ್ ರಶ್ ಆಗೋ ಒಂದು ಲೆವೆಲ್ಗೆ ಈ ಜನರನ್ನ ಹೆದರ್ಸಿ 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 ಇಟ್ರು. ಈಗ ಅದ್ ಹೆಂಗ್ರಪ್ಪ ದಿಢೀರ್ ಕಡಿಮೆ ಆಯ್ತು? ಹೆಂಗ್ ದಿಢೀರ್ ಕಡಿಮೆ ಆಯ್ತು? ಅಂಡ್ the main reason ಹೃದಯಾಘಾತಕ್ಕೆ ಏನು ಅಂತ ಅಂದ್ರೆ ನಾವು ರೂಢಿಸಿಕೊಂಡಿರ್ತಕ್ಕಂಥ ಹವ್ಯಾಸಗಳು, ಅಭ್ಯಾಸಗಳಲ್ಲ, ಕೆಟ್ಟ ಅಭ್ಯಾಸಗಳು ಅಂತ ಕರೆಯೋಣ. ಜೀವನ ಶೈಲಿ, ಯಾವುದೇ ಆಹಾರದ ಜೊತೆಗೆ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಇದನ್ನ, ನನಗೆ ಆಯುರ್ವೇದಿಕ್ ಹಾಸ್ಪಿಟ್ಲಲ್ಲಿ ಇದನ್ನ ನಾನು ಓದಿದ್ದೆ ಒಮ್ಮೆ. ಆಹಾರದೊಟ್ಟಿಗೆ ವಿಹಾರ ಅನ್ನೋದು ಬಹಳ ಮುಖ್ಯವಂತೆ. ಬರೀ ಇಂಟೇಕ್ ಆಗತ್ತೆ ರೀ, ಅದನ್ನ ಕರಗಿಸ್ಬೇಕಲ್ಲ ದೇಹ, ಅದಕ್ಕೊಂದಿಷ್ಟು ಆಕ್ಟಿವಿಟೀಸ್ ಬೇಕಲ್ಲ ಮನುಷ್ಯಂಗೆ. ಬೆಳಿಗ್ಗೆ ಎದ್ದಾಳು, ಪಟ ಪಟ ತಿಂಡಿ ತಿನ್ನು, ಅರಿಬೇರಿಲಿ ಆಫೀಸ್ಗೆ ಹೋಗು, ಬೆಳಗಿನ ಸಂಜೆವರೆಗೂ ಕೂತ್ಕೊಂಡು ಕೆಲಸ ಮಾಡು, ಮತ್ತೆ ರಾತ್ರಿ ಮನೆಗೆ ಹೋಗು, ರೀಲ್ಸ್ ಉಜ್ಜು, ರೀಲ್ಸ್ ನೋಡ್ತಾ ನೋಡ್ತಾ ಮಲ್ಕೋ. ದೇಹ ಒಂದಿಷ್ಟು ಶ್ರಮ ಪಡಬೇಕು, ಆಗ ತಿಂದಿರೋದು ಅರಗಬೇಕು. ಬಟ್ ಅದು ಅರಗದಲ್ಲೇ ಇದ್ದ ಕಾರಣ ಅದು ಅರಗಿಸದ ರೀತಿಯಲ್ಲಿ ನಮ್ಮ ಜೀವನ ಶೈಲಿನ ನಾವು ರೂಢಿಸ್ಕೊಳ್ತಾ ಇದೀವಲ್ಲ, ಪರಿಣಾಮ ಇವೆಲ್ಲ ಆಗೋಗಿದೆ. ಇನ್ನು ಹಾಸನದಲ್ಲಿ ಒಂದೆರಡು ಕಡೆ ಈ ಹೃದಯ ರೋಗವನ್ನ ತರಿಸಬಲ್ಲ ಮುಖ್ಯ ಕೇಂದ್ರಗಳಿದ್ದಾವೆ. ಫುಡ್ ಕೋರ್ಟ್ ಅಂತ ಅದನ್ನು ಕರಿಬಹುದು. ಅಲ್ಲಿ ನಾನು ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲ ಫುಡ್ ಸ್ಟಾಲ್ಗಳಲ್ಲಿ ಆಹಾರಗಳನ್ನ ರೆಡಿ ಮಾಡ್ತಾ ಇರ್ತಕ್ಕಂಥ ಶೈಲಿ ಇರಬಹುದು, ಅದಕ್ಕೆ ಬಳಸ್ತಾ ಇರ್ತಕ್ಕಂಥ ಕೆಮಿಕಲ್ಗಳಿರಬಹುದು. ಅಂಡ್ ನೀವೇ ಗೊತ್ತು ರೀ, ನಾವು ಇತ್ತೀಚೆಗೆ ನೋಡಿದ್ವಲ್ಲ, ಆರೋಗ್ಯ ಇಲಾಖೆಯವರು ಒಂದಿಷ್ಟು ಯಾವ್ದೋ ಅಂಗಡಿಗಳಿಗೆ ಭೇಟಿ ನೀಡಿ ಅಲ್ಲೆಲ್ಲ ಪರಿಶೀಲನೆ ಮಾಡಿದಾಗ ಕೆಲವು ಅಂಗಡಿಗಳಲ್ಲಿ ಹಾನಿಕಾರಕ ಕೆಮಿಕಲ್ನ ಬಳಸ್ತಾ ಇರ್ತಕ್ಕಂಥದ್ದು ಪತ್ತೆ ಆಗಿತ್ತು. ಇವತ್ತವರೆಗೂ ಅವ್ರ ವಿರುದ್ಧ ಏನ್ ಕ್ರಮ ಆಯ್ತು ನನಗಂತೂ ಗೊತ್ತಿಲ್ಲ. ರಾಜಣ್ಣ ಅವ್ರು ಹೇಳಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೊಳ್ಳಿ, ಅಂಗಡಿ ಬಂದ್ ಮಾಡಿಸಿ ಅಂತ. ಎಷ್ಟರ ಮಟ್ಟಿಗೆ ಅಧಿಕಾರಿಗಳು ಅವೆಲ್ಲಾನು ಮಾಡಿಸ್ತಾರೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಅದು ನಂಬಿಕೆನೂ ಇಲ್ಲ. ಯಾರೋ ಎಮ್ ಎಲ್ ಎ ಕೆಲ್ ಫೋನ್ ಮಾಡಿಸ್ಬಿಟ್ಟು ಸಾರ್ ಅಂತ ಹೇಳ್ಸಿದ್ರೆ ಇವ್ರ ಪಾಡಿಗೆ ಸುಮ್ಮನೆ ಆಗ್ತಾರೆ, ಇವೇ ನಡ್ಕೊಂಡು ಹೋಗ್ತಾ ಇದಾವೆ. ಎಸ್, ನೆಕ್ಸ್ಟ್ ಸುದ್ದಿಗೆ ಹೋಗೋಣ.